ಬೆಂಬಲ ತೋರಿಸ್ತಾ ಬರ್ತಾ ಇಲ್ಲ ರೀತಿ ಇರಲಿ ಅಂತ ಕೇಳ್ಕೊತೀನಿ ಹಾಗೇನೆ ಇವತ್ತು ವಾಮನ ನಾಲ್ಕನೇ ಚಿತ್ರ ಬಿಡುಗಡೆ ಆಗಿದೆ ಮೊದಲನೇದಾಗಿ ನಾವು ನನ್ನ ಇಬ್ಬರಿಗೆ ಮಾತ್ರ ತುಂಬಾ ಥ್ಯಾಂಕ್ಸ್ ಹೇಳ್ಬೇಕು ಫಸ್ಟ್ಲಿ ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ತಕ್ಷಣ ಹಾಗೇನೆ ಒಬ್ಬಕ್ಕೆ ಹೇಳಿದ ತಕ್ಷಣ ಏ ಇಲ್ಲ ಬನ್ನಿ ನೀವು ಯಾವಾಗ ಎಲ್ತ್ ರೆಡಿ ಇರ್ತೀನಿ ಅಂತ ಹೇಳಿದ್ ಕೂಡಲೇ ಮಾಡ್ಕೊಡ್ರು ಅಕ್ಕ ಥ್ಯಾಂಕ್ ಯು ಸೋ ಮಚ್ ನಿಮ್ ಪ್ರೀತಿ ಬೆಂಬಲ ಹೀಗೆ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ಹಾಗೇನೆ ವಾಮನ ಮೂರು ಚಿತ್ರಗಳಲ್ಲೂ ನಾನು ವಿಭಿನ್ನವಾಗಿ ವಿಭಿನ್ನ ಪಾತ್ರಗಳು ಮಾಡ್ತಾ ಬರ್ತಾ ಇದ್ದೀನಿ ಇದು ನನ್ನ ನಾಲ್ಕನೇ ಚಿತ್ರ ವಾಮನ ಸೊ ಇದರಲ್ಲೂ ಒಂದು ವಿಭಿನ್ನ ರೀತಿಯ ಒಂದು ಪಾತ್ರವನ್ನು ಮಾಡಿ ಈ ಕರ್ನಾಟಕ ಜನ ಮುಂದೆ ಬರ್ತಾ ಇದ್ದೀನಿ ಸೊ ನಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಮೇಲೆ ಇದೆ ಇರಲಿ ಹಾಗೆನೇ ಇವತ್ತಿನ ಇವತ್ ಸಾಂಗ್ ಬಿಡುಗಡೆ ಆಗಿದೆ ಈ ಸಾಂಗ್ ಬರ್ದಂತ ನಮ್ಮ ಪ್ರಮೋದ್ ಮರ್ವಂತಿ ಆಗಿರ್ಬೋದು ಹಾಗೆ ವೆಂಕಟೇಶ್ ಡಿ ಸಿ ಸರ್ ಆಗಿರ್ಬೋದು ಹಾಗೆ ಮ್ಯೂಸಿಕ್ ಮಾಡಿದಂತ ಅಸಿನೀಶ್ ಲೋಕನಾಥ್ ಸರ್ ಥ್ಯಾಂಕ್ ಯು ಸೋ ಮಚ್ ನಮ್ಮ ನಿಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಸದಾ ನಮ್ಮ ಚಿತ್ರ ತಂಡದ ಮೇಲೆ ಇರ್ಲಿ ಅಂತ ಕೇಳ್ಬೋದು